ವೀಕ್ಷಕರೆಲ್ಲರಿಗೂ ನನ್ನ ವಂದನೆಗಳು. ಹಲವಾರು ಜನ ಸ್ತ್ರೀಯರಿಗೀಗ ಎದೆ ಭಾಗ ಕೆಲವ್ರಿಗೆ ನೇತಾಡ್ತಾ ಇರುತ್ತೆ ಚೆಸ್ಟು, ಅಥವಾ ಕೆಲವ್ರಿಗೆ ಚಿಕ್ಕದಾಗಿ ಬಿಡ್ತಿರ್ತದೆ. ಇವರು ಭಾಳಷ್ಟು ಜನಕ್ಕೆ ಚಿಕ್ಕದಾಗೋದಕ್ಕೆ ಕಾರಣ ಏನಪ್ಪ ಅಂದರೆ ಇಂಜೆಕ್ಷನ್ಗಳು ಹಾಕ್ಕೊತಾರೆ. ಎದೆ ಹಾಲು ನಿಲ್ಲಿಸ್ಬೇಕು ಅಂದಾಗ, ಮಕ್ಕಳಿಗೆ ಹಾಲು ನಿಲ್ಲಿಸ್ಬೇಕು ಅಂದಾಗ ಇವರು ಡೈರೆಕ್ಟಾಗಿ ಹೋಗಿ ಇಂಜೆಕ್ಷನ್ ಹಾಕ್ಕೊಳ್ಳೋದ್ರಿಂದ ಹಲವಾರು ಜನಕ್ಕೆ ಎದೆಗಳನ್ನೋದು ಒಣಕೊಂಡು ಹೋಗ್ಬಿಟ್ಟು ರೊಟ್ಟಿ ಥರ ಆಗೋಗಿರುತ್ತೆ, ಏನಿರಲ್ಲ. ಆವಾಗ ಇವ್ರಿಗೆ ಅದೇನು ಹಂಗೆ ಅನ್ಸಲ್ಲ. ಮಕ್ಕಳೆಲ್ಲ ದೊಡ್ಡವರಾದ್ಮೇಲೆ ಸ್ವಲ್ಪ ದಿನ ಆದಮೇಲೆ ಎದೆಗಳು ಚಿಕ್ಕದಾಗಿದೆ, ಚೆಸ್ಟ್ ಅನ್ನೋದು ತುಂಬ ಚಿಕ್ಕದಾಗಿಬಿಟ್ಟಿದೆ, ಏನಾದರೂ ಮಾಡಿ ದೊಡ್ಡದಾಗಬೇಕು ಅಂತ ಹಲವಾರು ಕ್ರೀಮುಗಳು, ಮೆಡಿಸಿನ್ಸ್ ಎಲ್ಲ ಬಳಸಿ ಬಳಸಿ ಆಗ್ತಾ ಇರಲ್ಲ. ಯಾಕಂದರೆ ಅಲ್ಲಿರೋ ನರಗಳು ಸತ್ತೋಗಿರುತ್ತೆ. ಈ ಥರ ಹಾಲು ನಿಲ್ಲಬೇಕು ಅಂದರೆ ಇದಕ್ಕೆ ಇಂಜೆಕ್ಷನ್ ಹಾಕಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಒಂದಿನ ಎರಡು ದಿನ ನೋವಾದರೂ ಎದೆಗೆ ಕಾಟನ್ ಬಟ್ಟೆ ತ್ಯಾವ ಮಾಡಿ ಸುತ್ತಿ ಮಚ್ಚಿ ಬಿಟ್ಬಿಟ್ರೆ ಒಂದು 3 ರಾತ್ರಿ ಹಾಲು ಅನ್ನೋದು ಆಟೋಮೆಟಿಕ್ಕಾಗಿ ನಿಲ್ಲುತ್ತೆ. ಇಂಜೆಕ್ಷನ್ ಒಂದ್ಸಲ ಹಾಕ್ಕೊಂಬಿಟ್ರೆ ನಿಮ್ಗೆ ಲೈಫ್ ಟೈಮ್ ಮತ್ತೆ ಎದೆ ಭಾಗ ಅನ್ನೋದು ದೊಡ್ಡದಾಗಲ್ಲ. ಅದಾಗಿಲ್ಲ ಅಂತ ತುಂಬ ಜನ ನೀವೇ ಒದ್ದಾಡಿ ಫೀಲ್ ಆಗ್ತಾ ಇರ್ತೀರ. ಯಾಕಂದರೆ ಹೆಣ್ಣಿಗೆ ಅಂದವ ತುಂಬ ಚೆನ್ನಾಗಿರ್ಬೇಕು, ಕಾಣಿಸ್ಬೇಕಂದ್ರೂ ಎದೆಗಳು ಚೆನ್ನಾಗಿರ್ಬೇಕು. ಸೊ ಭಾಳಷ್ಟು ಜನ ಎದೆ ಭಾಗ ಕಡಿಮೆ ಇದೆ, ಏನು ಮಾಡಬೇಕು, ಇದಕ್ಕೆ ಏನು ಔಷಧಿ ಇದೆ ಅಂತ ಕೆಲವರು ಸೋಂಪು, ಜೀರಿಗೆ ಎಲ್ಲ ಕಾಯಿಸಿರೋ ಎಣ್ಣೆ ಎಲ್ಲ ಅಪ್ಲೈ ಮಾಡಿರ್ತಿರ್ತಾರೆ. ಅವ್ರಿಗೆಲ್ಲ ಅದು ಬೆಳೆಯಲ್ಲ. ನಮ್ಮ ದೇಹದಲ್ಲಿ ವಯಸ್ಸಾದರೂ ವಯಸ್ಸಿದ್ದರೂ, ವಯಸ್ಸಾದ ನಂತರ, ವಯಸ್ಸು ಬಂದ ನಂತರ ಕೂಡ ಬೆಳೆಯೋ ಅಂಗಾಂಗಗಳು ಒಂದು 5 ಇರುತ್ತೆ. ಅದು ನಿಮ್ಮ ಎದೆ, ಮೂಗು, ಕಿವಿ, ನಾಲಿಗೆ, ಲಿಂಗ. ಇವು 5 ಭಾಗಗಳು ವಯಸ್ಸಾದ ಮೇಲೂ ಕೂಡ ಅದಕ್ಕೆ ಸರಿಯಾದ ಔಷಧಿ ಅನ್ನೋದು ಕೊಟ್ಟರೆ ಖಂಡಿತವಾಗ್ಲೂ ಒಳ್ಳೆ ಬೆಳವಣಿಗೆ ಅನ್ನೋದಾಗುತ್ತೆ. ಈ ಬೆಳವಣಿಗೆ ಆಗಬೇಕು, ಇದಕ್ಕೆ ಏನೇನು ಔಷಧಿಗಳು ಬೇಕು, ಏನು ಮಾಡಬೇಕು ಅಂತ ಎಷ್ಟೋ ಥರ ಟ್ರೈ ಮಾಡಿ ಆಗ್ತಾ ಇರಲ್ಲ. ಅವ್ರಿಗೆಲ್ಲ ಒಂದು ಅದ್ಭುತವಾದ ಔಷಧಿ ಇದು. ಇದನ್ನು ನೀವು ಮಾಡಿ 100ಕ್ಕೆ 100% ನಿಮ್ಗೆ ಒಳ್ಳೆ ರಿಸಲ್ಟ್ ಅನ್ನೋದಿರುತ್ತೆ. ಇದಕ್ಕೆ ಏನು ಬೇಕು ಅಂದಾಗ ಇಲ್ಲಿ ನೋಡಿ, ಇದು ಶತಾವರಿ. ಈ ಹಲವು ಮಕ್ಕಳ ಬೇರು ಅಥವಾ ಶತಾವರಿ. ಇನ್ನು ಕೆಲವರು ಇದನ್ನ ಆಡು ಭಾಷೆಯಲ್ಲಿ ಮಜ್ಜಿಗೆ ಗಡ್ಡೆ ಅಂತ ಕೂಡ ಕರೀತಾರೆ. ಆದರೆ ಇದು ಮಜ್ಜಿಗೆ ಗಡ್ಡೆ ಅಲ್ಲ, ಇದು ಶತಾವರಿ ಅಥವಾ ಅಳು ಮಕ್ಕಳ ಬೇರು. ಇಲ್ಲಿ ನೋಡಿ, ಇದನ್ನ ಅಗದ್ರೆ ಹಿಂಗ ಅಗದ್ದಾಗ ಈ ತರ ಇಷ್ಟು ಬೇರುಗಳಿರ್ತವೆ ನೋಡಿ. ಈ ತರ ಬೇರುಗಳು ಗಡ್ಡೆಗಳು ಇರ್ತವೆ ಒಳಗಡೆ. ಇದು ಇನ್ನೂ ಸ್ವಲ್ಪ ಹಳೇದಾದ್ರೆ ಇನ್ನೂ ಚೆನ್ನಾಗಿ ದೊಡ್ಡದಾಗಿ ಉದ್ದಕ್ಕೂ ಬೆಳೀತದೆ. ಈ ಗಡ್ಡೆಗಳು ಒಂದು 1/4 kg ತರಬೇಕು. ತಗೊಂಬಂದು ಚೆನ್ನಾಗಿ ಕುಟ್ಟಿ ರಸ ತೆಗೋಬೇಕು. ಯಾವುದು ಈ ಶತಾವರಿ ಗಡ್ಡೆಗಳ ರಸ ಒಂದು 1/4 kg ತಗೊಂಬಂದು ಗಡ್ಡೆಗಳು ತಗೊಂಬಂದು ಕುಟ್ಟಿ ರಸ ತೆಗೆದಿಟ್ಕೊಂಡು, ಅದೇ ರೀತಿ ಇದ್ರ ಜೊತೆಗೆ ನಮಗೆ ಹಿರೇಮದ್ದಿನ ಗಿಡ, ಅಥವಾ ಅಶ್ವಗಂಧ ಅಂತ ಕರಿತೀವಿ. ಈ ಅಶ್ವಗಂಧ ಅಷ್ಟೇ, ಅದರ ಬೇರುಗಳು ಅಗದು ತರಬೇಕು. ತಗೊಂಬಂದು ಚೆನ್ನಾಗಿ ಕುಟ್ಟಬೇಕು. ಅದರಲ್ಲಿ ರಸ ತೆಗೆಯೋದು ಕಷ್ಟ. ಪೇಸ್ಟ್ ಥರ ಮಾಡಿ ಇಟ್ಕೋಬೇಕು. ಎಳೆ ದಾಳಿಂಬೆ ಕಾಯಿಗಳು ಚಿಕ್ಕ ಚಿಕ್ಕ ಅಷ್ಟಷ್ಟೇ ಇರುತ್ತೆ ಎಳೆ ದಾಳಿಂಬೆ. ಆ ಕಾಯಿ ಅದರ ಚಿಪ್ಪೆ ಕೂಡ ತಗೊಂಬಂದು ಚೆನ್ನಾಗಿ ಅರಿಬೇಕು. ಪೇಸ್ಟ್ ನುಣ್ಣಗೆ ಪೇಸ್ಟ್ ಥರ ಮಾಡಿ ಇಟ್ಕೊಬಿಡ್ಬೇಕು. ಈ ಪೇಸ್ಟ್ಗಳೆಲ್ಲ ಸೈಡ್ಗೆ ಇಟ್ಕೊಂಡು ಲೋದ್ರ ಚಕ್ಕೆ ಅಂತ ಸಿಗುತ್ತೆ ನಮಗೆ. ನಿಮ್ಗೆ ಬೇರೆ ವಿಡಿಗಳೆಲ್ಲ ಗಿಡ ಮುಗ ಮರ ಕೂಡ ತೋರಿಸ್ತೀನಿ. ಆ ಚಕ್ಕೆನೂ ತಗೊಂಬಂದು ಚೆನ್ನಾಗಿ ಜಜ್ಜಿ ಪೇಸ್ಟ್ ಮಾಡ್ಕೋಬೇಕು. ಇದನ್ನು ಪೇಸ್ಟ್ ಮಾಡಿಟ್ಕೊಂಡು ನಿಮಗೆ ಇದಕ್ಕೆ ಬೇಕಿರೋ ಎಣ್ಣೆ ಏನಪ್ಪ ಅಂದರೆ ಎಳ್ಳೆಣ್ಣೆ, ಅದೇ ರೀತಿ ಉಡಿದ ಎಣ್ಣೆ ಉಡ ಸಿಗುತ್ತಲ್ವ, ಅದ್ರ ಎಣ್ಣೆ ಹಳಬರು ಇಟ್ಟಿರ್ತಾರೆ, ಕೆಲವೊಂದು ಕಡೆ ಸಿಗುತ್ತೆ. ಆ ಸಿಗೋ ಉಡಿದ ಎಣ್ಣೆ ಕೂಡ ತಗೊಂಬಂದು ಒಂದು 100 ಗ್ರಾಮು ಈ ಉಡಿದ ಎಣ್ಣೆ ಆದರೆ 200 ಗ್ರಾಮು ಎಳ್ಳೆಣ್ಣೆ, ಸಾರಿ ಒಳ್ಳೆ ಎಣ್ಣೆ. ಈ ಎಳ್ಳೆಣ್ಣೆ 200 ಗ್ರಾಮು, 100 ಗ್ರಾಮ್ ಉಡಿದೆಣ್ಣೆ ಹಾಕಿ ಈ ಪೇಸ್ಟ್ಗಳೆಲ್ಲ ಹಾಕಿ ಸಣ್ಣ ಉರಿಯಲ್ಲಿ ಒಂದು ರಾಗಿ ಪಾತ್ರೆ ಆಗಲಿ ಅಥವಾ ಸಣ್ಣ ಮಡಿಕೆ ಆಗಲಿ, ಇವೆಲ್ಲ ಅಂದರೆ ಒಂದು ಕೆಂಚಿನ ಪಾತ್ರೆ, ಈ ಮೂರು ಪಾತ್ರೆಯಲ್ಲಿ ಮಾತ್ರ ಇದನ್ನು ಹಾಕಿ ತುಂಬ ಸಣ್ಣ ಉರಿಯಲ್ಲಿ ಬರೀ ಇಷ್ಟು ಮಾತ್ರ ಕಾಯೋದಕ್ಕೆ ಮಿನಿಮಮ್ ಒಂದು 2ರಿಂದ 3 ಗಂಟೆ ಬೇಕು. ಅಷ್ಟು ಸಣ್ಣ ಉರಿಯಲ್ಲಿ ನಿಧಾನ ಕಾಯಿಸ್ತಾ ಬಂದರೆ ಈ ಪೇಸ್ಟು, ಈ ಹಾಕಿರೋ ವಸ್ತುಗಳಲ್ಲಿರೋ ಐಟಮ್ಗಳಲ್ಲಿರೋದೆಲ್ಲ ನೀರಾಂಶ ಎಲ್ಲ ಕರಗೋಗಿ ಆ ಪೇಸ್ಟ್ ಏನು ಹಾಕಿದ್ರೋ ಅದು ಮೇಲೆ ಪಿಪ್ಪಾಗಿ ಮೇಲ್ಗಡೆಗೆ ಬರುತ್ತೆ, ತೇಲ್ಬಿಡುತ್ತೆ ಎಲ್ಲ. ಆ ನಂತರ ಅದರಲ್ಲಿರೋ ಪಿಪ್ಪು ಪೂರ್ತಿ ತೆಗೆದುಬಿಟ್ಟು ಇದಕ್ಕೆ 30 ಗ್ರಾಮ್ ಒರ್ಜಿನಲ್ಲಾಗಿ ನಾವು ತೆಗೆದಿರೋ ಜೇನು ಮೈಣ ಮಿಕ್ಸ್ ಮಾಡಬೇಕು. ಜೇನು ಮೈಣ ತಗೊಂಬಂದು ಆ ಸ್ವಲ್ಪ ಎಣ್ಣೆ ಬಿಸಿ ಮಾಡಿ ಇದನ್ನು ಹಾಕಿಬಿಟ್ಟು 30 ಗ್ರಾಮ್ ಮೈಣ ಮಾತ್ರ ಹಾಕಿ. ಆವಾಗ ಅದೆಲ್ಲ ತೆಗೆದ ಮೇಲೆ ಹಾಕ್ಬೇಕು. ಮತ್ತು ಪಿಪ್ಪೆಲ್ಲ ಇದ್ದಂಗೆ ಫಿಲ್ಟ್ರ್ ಮಾಡಿದ್ರೆ ಹಾಕ್ಬಾರ್ದು. ಅದೆಲ್ಲ ಫಿಲ್ಟ್ರ್ ಮಾಡಿದ್ಮೇಲೆ ಜೇನು ಮೈಣ ಹಾಕ್ಬಿಟ್ಟು ಅದನ್ನು ಒಂದು ಬಾಟ್ಲಲ್ಲೋ ಗಾಜು ಬಾಟ್ಲಲ್ಲೋ ಅಥವಾ ಒಂದು ಕಪ್ಪಲ್ಲಿ ಹಾಕಿಟ್ಕೊಂಡು ನಿಮ್ಮ ಎದೆ ಭಾಗ ದಿನನಿತ್ಯ ಬೆಳಿಗ್ಗೆ ಸಂಜೆ ಒಂದು 10 ನಿಮಿಷ ಈ ಆಯಿಲ್ ಅಪ್ಲೈ ಮಾಡಿ ಮಸಾಜ್ ಮಾಡ್ತಾ ಬನ್ನಿ. 1ರಿಂದ 2 ತಿಂಗಳಲ್ಲಿ ಕಂಪ್ಲೀಟಾಗಿ ನಿಮ್ಗೆ ಎಷ್ಟು ಸೈಜು ಬೇಕು ಅಷ್ಟು ಬೆಳವಣಿಗೆ ಆಗುತ್ತೆ. ಆ ಬೆಳೆದಿರೋದನ್ನು ಎಷ್ಟು ಬೆಳವಣಿಗೆ ಆಗಿದೆ ನನಗೆ ಸಾಕಪ್ಪ ಅಂದಾಗ ಅಲ್ಲಿಗೆ ನಿಲ್ಲಿಸ್ಬಿಡಿ, ಅತಿಯಾಗಿ ಬಳಸೋಕೆ ಹೋಗಬಾರ್ದು. ನಿಮ್ಗೆ ಎಷ್ಟು ಸೈಜ್ ಬೇಕೋ ಅಷ್ಟವರೆಗೂ ಮಾತ್ರ ಬಳಸ್ಕೊಳ್ಳಿ. ಇಂಜೆಕ್ಷನ್ಗಳು ಹಾಕಿ ಪೂರ್ತಿ ನರಗಳು ಸತ್ತೋಗಿದೆ ಅಂದವ್ರಿಗೆ ಸ್ವಲ್ಪ ಟೈಮ್ ತಗೊಳುತ್ತೆ. ಅದಿಲ್ಲ ಅಂದಾಗ ಖಂಡಿತವಾಗ್ಲೂ ನಿಮಗೆ ತುಂಬ ಫಾಸ್ಟ್ ರಿಸಲ್ಟ್ ಅನ್ನೋದೇ ಸಿಗುತ್ತಿದ್ದು. ನಾರ್ಮಲಾಗಿ ಬೆಳವಣಿಗೆ ಆಗಿಲ್ಲ ಅಥವಾ ಬೆಳವಣಿಗೆ ಆಗಿ ಇದ್ದಕ್ಕಿದ್ದಂಗೆ ಒಣಗೋಗಿದೆ, ಕೆಲವ್ರ ದೇಹನೂ ಚಿಕ್ಕದಿದ್ದು ಎದೆಗಳು ಚಿಕ್ಕದಾಗಿದ್ದಾಗ ಅವಾಗ ಬರೀ ಇದು ಮಾತ್ರ ಬೆಳವಣಿಗೆ ಆದರೆ ಸರಿ ಹೋಗಲ್ಲ. ದೇಹನೂ ಬೆಳಿಬೇಕು, ಎದೆ ಭಾಗನೂ ಬೆಳಿಬೇಕು.
ಅಥವಾ ನೀವು ದೇಹ ಚೆನ್ನಾಗಿದ್ದು ಎದೆ ಚಿಕ್ಕದಾಗಿದೆ ಅಂದಾಗ ಇದರ ಬಗ್ಗೆ ಜಾಸ್ತಿ ನಿಮಗೆ ಚಿಂತೆ ಅಥವಾ ಕೊರತೆ ಇದ್ದಾಗ ಇದನ್ನು ಧಾರಾಳವಾಗಿ ಎಲ್ಲರೂ ಬಳಸ್ಕೋಬೋದು. ಸಾಧ್ಯವಾದಷ್ಟು ಇದನ್ನು ನಿಮಗೆ ನೀವಾಗೆ ಬಳಸ್ಕೊಳ್ಳೋಕೆ ಟ್ರೈ ಮಾಡಿ. ಈ ಥರ ಸಮಸ್ಯೆಗಳಿದ್ದವರಿಗೆ ಈ ವಿಡಿಯೋನ ಶೇರ್ ಮಾಡಿ. ಇದು ಯಾವುದು ನಮ್ಮಿಂದ ಆಗಲ್ಲ ಅಂದಾಗ ಮಾತ್ರ ನಂಗೆ ಕಾಲ್ ಮಾಡಿ. ಎಲ್ಲರೂ ಸುಮ್ಮ ಸುಮ್ಮನೆ ಟೈಮ್ ಪಾಸಿಗೆ ಕಾಲ್ ಮಾಡಬೇಡಿ. ನಿಜವಾದ ಸಮಸ್ಯೆ ಇದ್ದವ್ರು ಮಾತ್ರ ಕಾಲ್ ಮಾಡಿದ್ರೆ ಈ ಔಷಧಿ ಬೇಕಾದರೆ ನಮ್ಮಲ್ಲಿ ಸಿಗುತ್ತೆ. ಇದು ಹೊಟ್ಟೆಗೂ ಔಷಧಿ ಕೊಡ್ತೀನಿ, ಹಚ್ಚೋದಕ್ಕೂ ಮೆಡಿಸಿನ್ಸ್ ಇರುತ್ತೆ, ಬಳಸ್ಕೋಬೋದು. ನಮಸ್ತೆ.